ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಊಟದ ಮನೆ ಒಂದು ಸುಸಜ್ಜಿತವಾದ ಊಟದ ಮನೆ ಮಾಡಿದ್ದೀವಿ ಇಲ್ಲಿ ಸುಮಾರು ಜನ ವಲಸೆ ಬಂದ ಕಾರ್ಮಿಕರು ಇರ್ತಾರೆ ಡ್ರೈವರ್ಸ್ ಇವರೆಲ್ಲ ಸುಮ ಅನುಕೂಲ ಆಗಲಿ ಅಂತ ಕಡಿಮೆ ಬೆಲೆಗೆ ಬೆಳಗ್ಗಿನ ಉಪಹಾರ ಮತ್ತು ಮಧ್ಯಾಹ್ನದ ಊಟನ ವ್ಯವಸ್ಥೆ ಮಾಡಿದ್ದೀವಿ ಎಲ್ ಕೆ ಜಿ ಯು ಕೆ ಜಿ ಇಂಗ್ಲೀಷ್ ಮಾಧ್ಯಮನ್ನ ನಮ್ಮ ಪಂಚಾಯಿತಿ ಮಟ್ಟದಲ್ಲಿ ನಡೆಸ್ತಾ ಇದ್ದೀವಿ ಅವ್ರಿಗೆ ಉಚಿತವಾಗಿ ಬಟ್ಟೆ ಪುಸ್ತಕ ಮತ್ತು ಎಲ್ಲ ಸಾರಿಗೆ ವ್ಯವಸ್ಥೆ ಕೂಡ ಅವ್ರಿಗೆ ವಾಹನ ವ್ಯವಸ್ಥೆ ಕೂಡ ಪಂಚಾಯಿತಿಯಿಂದಲೇ ಫ್ರೀಯಾಗಿ ನಾವು ಎಲ್ ಕೆ ಜಿ ಯು ಕೆ ಜಿ ಕ್ಲಾಸನ್ನು ನಡೆಸ್ತಾ ಸುಮಾರು ಎಪ್ಪತ್ತೈದು ಜನ ವಿಶೇಷ ಚೇತನ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವ್ರಿಗೆ ಮಾಸಿಕ ಸಾವಿರ ರೂಪಾಯಿಗಳನ್ನು ಡಿ ಬಿ ಟಿ ಮುಖಾಂತರ ನೇರ ಅವರ ಖಾತೆಗೆ ಹೋಗುವ ಹಾಗೆ ನಮ್ಮ ಪಂಚಾಯತಿಯಲ್ಲಿ ವ್ಯವಸ್ಥೆ ಮಾಡಿದ್ದೀವಿ ಮರ್ಸೂರು ಗ್ರಾಮ ಪಂಚಾಯಿತಿಯಲ್ಲಿ ಈ ಎಲ್ಲ ವಿಶಿಷ್ಟ ವಿನೂತನ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಯಾವ ರೀತಿ ಸಾಧ್ಯ ಆಗಿದೆ ಅಂದರೆ ನಮ್ಮ ಸ್ವಂತ ಸಂಪನ್ಮೂಲಗಳನ್ನು ಹೆಚ್ಚಳ ಮಾಡಿಕೊಂಡಿದ್ದೀವಿ ಅಂದರೆ ತೆರಿಗೆ ಸಂಗ್ರಹದಲ್ಲಿ ನಾವು ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಪ್ರಗತಿಯನ್ನು ಕಾಣ್ತಾ ಬಂದಿದ್ದೀವಿ ಕೇವಲ ನಾಲ್ಕು ಕೋಟಿಯಷ್ಟು ಅಷ್ಟಿದ್ದ ತೆರಿಗೆ ಸಂಗ್ರಹವನ್ನು ಕಳೆದ ಸಾಲಿನಲ್ಲಿ ನಾವು ಹತ್ತೂವರೆ ಕೋಟಿಯಷ್ಟು ಸಾಧನೆಯನ್ನು ಮಾಡಿದ್ದೀವಿ ಹಾಗೆಯೇ ನಮ್ಮ ಗ್ರಾಮ ಪಂಚಾಯಿತಿನಲ್ಲಿ ಕ್ರೀಡೆಗಳ ಅಭಿವೃದ್ಧಿಗೂ ಸಹ ವಿಶೇಷವಾದ ಒತ್ತನ್ನು ನೀಡಿದ್ದೀವಿ ಮುಖ್ಯಮಂತ್ರಿ ಅವರ ಗ್ರಾಮ ವಿಕಾಸ ಯೋಜನೆಯಡಿ ಮತ್ತು ಗ್ರಾಮ ಪಂಚಾಯಿತಿಯ ಸ್ವಂತ ಸಂಪನ್ಮೂಲದ ಕ್ರೀಡಾ ಅಭಿವೃದ್ಧಿ ಅನುದಾನದಡಿ ಒಂದು ವಿನೂತನವಾದ ಶೆಟ್ಲ್ಕಾಕ್ ಕೋರ್ಟನ್ನು ಗ್ರಾಮೀಣ ಭಾಗದಲ್ಲಿ ನಿರ್ಮಾಣ ಮಾಡಿದ್ದೀವಿ ಇದರಿಂದ ಮಕ್ಕಳು ದಿನ ಅಭ್ಯಾಸ ಮಾಡ್ತಾ ಇದ್ದಾರೆ ಈಗಾಗಲೇ ವಿದ್ಯಾರ್ಥಿಗಳು ಹೋಬಳಿ ಮಟ್ಟ ತಾಲೂಕು ಮಟ್ಟ ಮತ್ತು ರಾಜ್ಯ ಮಟ್ಟದಲ್ಲಿ ಬ್ಯಾಡ್ಮಿಂಟನ್ನಲ್ಲಿ ಗುರುತಿಸ್ಕೊತಾ ಇದ್ದಾರೆ ಇದು ಸಹ ನಮಗೆ ತುಂಬ ಹೆಮ್ಮೆ ತರೋಂಥ ವಿಷಯವಾಗಿರುತ್ತದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರನ್ನು ಸಹ ಒಗ್ಗೂಡಿಸಿಕೊಂಡು ಒಂದು ಒಳ್ಳೆಯ ಆದರ್ಶಮಯ ಪಂಚಾಯಿತಿಯನ್ನು ಕಟ್ಟೋದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡ್ತಾಯಿದ್ದೀವಿ ಇದರಿಂದ ನಮ್ಮ ಗ್ರಾಮ ಪಂಚಾಯಿತಿಯ ಜನರಿಗೆ ತುಂಬ ಅನುಕೂಲ ಆಗಿದೆ